ಹಾಯ್ ಹಲೋ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೆಸರುಕಾಳು ಮತ್ತು ಮೊಳಕೆ ಕಾಳನ್ನು ಮೊಳಕೆ ಕಟ್ಟಿ ಅದರಿಂದ ಏನೇನೆಲ್ಲ ಯೂಸಸ್ ಇದೆ, ಹಾಗೆಯೇ ಅದರಿಂದ ಒಂದು ತುಂಬ ಯೂಸ್ಫುಲ್ ಆಗುವಂತಹ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬಂದು ರೀಚ್ ಆಗುತ್ತೆ. ಮೊಳಕೆ ಕಾಳಲ್ಲಿ ರಿಚ್ ಪ್ರೋಟೀನ್ ಮತ್ತು ನ್ಯೂಟ್ರಿಷನ್ಸ್ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಇದನ್ನು ನಾವು ಕೊನೆ ಪಕ್ಷ ನಾವು ಡೈಲಿ ಹಾಕದೇ ಇದ್ದರೆ ವೀಕ್ಲಿ ಟೂ ಟೈಮ್ಸ್ ಆದರೂ ಉಪಯೋಗ ಮಾಡೋದ್ರಿಂದ, ಅಂದರೆ ತಿನ್ನೋದ್ರಿಂದ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ತಾರೆ ಡಾಕ್ಟರ್ಸು. ಇದರಿಂದ ನಾನಿವತ್ತು ರುಚಿಯಾಗಿರ್ತಕ್ಕಂಥ ಒಂದು ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದರಲ್ಲಿ ನಾವು ಬೇರೆ ಬೇರೆ ರೀತಿಯಂಥ ರೆಸಿಪಿಗಳನ್ನು ಕೂಡ, ಸ್ನ್ಯಾಕ್ಸ್ ಕೂಡ ಮಾಡ್ಕೋಬೋದು. ಅದರಲ್ಲಿ ಬಂದು ಆಲ್ರೆಡಿ ನಾನು ಹುರುಳಿಕಾಳಿನ ಒಂದು ಮೊಳಕೆಯಲ್ಲಿ ಸಾಂಬಾರು ಮಾಡೋದನ್ನು ತೋರಿಸಿದ್ದೆ. ಆ ವಿಡಿಯೋಗಳನ್ನ ಚೆಕ್ ಮಾಡಿದರೆ ಅದರಲ್ಲಿ ಸಿಗುತ್ತೆ. ರೊಟ್ಟಿಗೆ ಮತ್ತು ಅನ್ನಕ್ಕೂ ಕೂಡ ಯೂಸ್ಫುಲ್ ಆಗುವಂತಹ ಪಲ್ಯನ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಹೆಸರುಕಾಳು ಮತ್ತು ಮಡಿಕೆ ಕಾಳು ಎರಡನ್ನೂ ಕೂಡ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಬಿಟ್ಟು ನೀರನ್ನು ಚೆಲ್ಲಿ ಬೇರೆ ನೀರನ್ನು ಹಾಕಿ ನೆನೆ ನೆನೆ ಹಾಕಬೇಕು. ನಮಗೆ ನಾಳೆ ಅಡುಗೆ ಬಳಸ್ತೀವಿ ಅಂದರೆ ಇವತ್ತಿನ ದಿನ ಬೆಳಗ್ಗೆ ಹತ್ತು ಗಂಟೆಗೆ ನೆನೆ ಹಾಕಿದರೆ ನೈಟು ನೀರನ್ನು ತೆಗೆದುಬಿಟ್ಟು ಮುಚ್ಚಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಈ ರೀತಿಯಾಗಿ ಚಿಕ್ಕದಾಗಿ ಮೊಳಕೆ ಬಂದಿರುತ್ತೆ. ಮೊಳಕೆ ಜಾಸ್ತಿ ಬಂದರೆ ಆ ಪದಾರ್ಥ ವಿಷ ಆಗುತ್ತೆ, ಕಹಿ ಕಹಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಚಿಕ್ಕ ಮೊಳಕೆ ಬಂದರೆ ಅದು ನಾವು ಊಟಕ್ಕೆ ಬಳಸೋದಕ್ಕೆ ಯೋಗ್ಯವಾಗಿರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಇದಕ್ಕೆ ಬೆಸ್ಟ್ ಮೆಥಡ್ ಅಂದರೆ ನಾಳೆ ನಾವು ಪಲ್ಯಕ್ಕೆ ಉಪಯೋಗಿಸ್ಬೇಕು ಅಥವಾ ನಾಳೆ ಯಾವುದಾದ್ರೂ ರೆಸಿಪಿಗೆ ಬಳಸಬೇಕು ಅಂತ ಅಂದರೆ ಹಿಂದಿನ ದಿನ ಬೆಳಗಿನ ಬೆಳಗ್ಗೆನೆ ಹತ್ತು ಗಂಟೆ ಎಲ್ಲ ಕೆಲಸ ಮುಗಿಸ್ಕೊಂಡಾದಮೇಲೆ ಹತ್ತು ಹನ್ನೊಂದು ಗಂಟೆಗೆ ನಾವು ಕಾಳುಗಳನ್ನು ನೆನೆ ಹಾಕಿದರೆ ಅದನ್ನು ನೈಟು ನೀರನ್ನು ತೆಗೆದುಬಿಟ್ಟು ನಾವು ಏನಾದರೂ ಕ್ಯಾಪ್ ಕ್ಲೋಸ್ ಮಾಡಿ ಇಟ್ವಿ ಅಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಚಿಕ್ಕದಾಗಿ ಮೊಳಕೆ ಬಂದಿರುತ್ತೆ. ಅದು ತುಂಬ ಯೂಸ್ಫುಲ್ ಆಗುವಂತಹ ಯೋಗ್ಯವಾಗಿರ್ತಕ್ಕಂಥ ಮೊಳಕೆ ಕಾಳಾಗಿರುತ್ತೆ. ಹೀಗೆ ಮಾಡಿದಂಥ ಮೊಳಕೆ ಕಾಳಲ್ಲಿ ಎಷ್ಟು ಬೇಕೋ ಅಷ್ಟು ಪ್ರಮಾಣ ಮಾತ್ರ ಮೊಳಕೆ ಬಂದಿರುತ್ತಲ್ವ, ಹಾಗಾಗಿ ತುಂಬ ಸ್ವೀಟ್ ಕೂಡ ಇರುತ್ತೆ ಈ ಕಾಳು, ಕಹಿ ಬರೋದಿಲ್ಲ. ಇದನ್ನು ಪಲ್ಯ ಮಾಡೋದು ಹೇಗೆ, ಇದಕ್ಕೆ ಏನೇನೆಲ್ಲ ಬೇಕು ಅಂದರೆ ಮೊಳಕೆ ಕಾಳು ಒಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಕ್ಯಾಪ್ಸಿಕಮ್, ಹಸಿಮೆಣಸಿನಕಾಯಿ, ಕರಿಬೇವು, ಟೊಮ್ಯಾಟೊ, ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು. ಇಲ್ಲಿ ಕ್ಯಾಪ್ಸಿಕಮ್ನ ನೀವು ಸ್ಕಿಪ್ ಕೂಡ ಮಾಡ್ಬೋದು, ಮೆಣಸಿನ್ಕಾಯಿ ಬದಲಿ ಖಾರದ ಪುಡಿನೂ ಕೂಡ ಬಳಸ್ಬೋದು. ಇದೆಲ್ಲನೂ ಕೂಡ ಮೊದಲಿಗೆ ರೆಡಿ ಮಾಡಿ ಇಟ್ಕೋಬೇಕು. ನಾನು ಇಲ್ಲಿ ಒಂದು ದೊಡ್ಡ ಬೌಲಲ್ಲಿ ನೆನೆ ಹಾಕಿದ್ರಿಂದ, ಅಂದರೆ ಕಾಳು ನೆನೆ ಹಾಕುವಾಗ ಅರ್ಧ ಇತ್ತು ಬೌಲು, ಸೊ ಮೊಳಕೆ ಬಂದಮೇಲೆ ಒಂದು ಬೌಲ್ ಆಗಿದೆ. ನಾನು ಮೊದಲಿಗೆ ಒಗ್ಗರಣೆಗೆ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡು ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕಿ ಅನಂತರ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ.
ಇದು ಚಟಪಟ ಅಂತ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೋಬೇಕು. ಇದನ್ನು ನಾವು ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ಹಸಿ ಇದ್ದರೆ ಏನಾಗುತ್ತೆ, ಕೋಸಂಬರಿ ಥರ ಆಗಿಬಿಡುತ್ತೆ. ನಾವು ಕೋಸಂಬರಿನೂ ಕೂಡ ಮಾಡ್ಕೋಬೋದು, ಆದರೆ ನಾವು ಏನಾದರೂ ಒಂದೇ ಟೈಮ್ ಊಟಕ್ಕೆ ಅಂದರೆ ಕೋಸಂಬರಿ ಪರವಾಗಿಲ್ಲ. ಆದರೆ ಎರಡು ಟೈಮ್ ಊಟಕ್ಕೆ ಬೇಕು ಅಂದಾಗ ಅದು ಪಲ್ಯ ಆದ್ರೇ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈರುಳ್ಳಿ ಮೆಣಸಿನ್ಕಾಯಿ ಸ್ವಲ್ಪ ಬೆಂದ ನಂತರ ನಾವು ಟೊಮೆಟೊನ ಹಾಕ್ಕೋಬೇಕು. ಟೊಮೆಟೊ ಕೊಬ್ಬರಿ ಜೊತೆಗೆ ಇದ್ದಿದ್ದರಿಂದ ಸ್ವಲ್ಪ ಕೊಬ್ಬರಿ ಅದಕ್ಕೆ ಟೊಮೆಟೊಗೂ ಅಂಟ್ಕೊಂಡಿದೆ ಅಷ್ಟೇ. ಟೊಮೆಟೊನ ಕೆಲವರು ಸ್ಕಿಪ್ ಕೂಡ ಮಾಡ್ತಾರೆ. ಸೊ ನಮಗೆ ನಮ್ಮನೇಲಿ ಟೊಮೆಟೊ ಪಲ್ಯಗಳಿಗೆ ಇಷ್ಟಪಡೋದ್ರಿಂದ ನಾನು ಕಂಪಲ್ಸರಿ ಟೊಮೆಟೊನ ಹಾಕ್ಕೊಳ್ತೀನಿ. ಕ್ಯಾಪ್ಸಿಕಮ್ನ ಯಾಕೆ ಟೊಮೆಟೊ ಬೆಂದ ನಂತರನೇ ಹಾಕ್ಕೊಳ್ತಿದ್ದೀನಿ ಅಂದರೆ, ಕ್ಯಾಪ್ಸಿಕಮ್ಮು ಸ್ವಲ್ಪ ಗಟ್ಟಿಯಾಗಿ ಬಾಯಿಗೆ ತಿನ್ನೋದಕ್ಕೆ ಸಿಕ್ಕರೆ ತುಂಬ ಟೇಸ್ಟ್ ಆಗಿರುತ್ತೆ. ಫುಲ್ ಬೆಂದುಬಿಟ್ರೆ ಅಷ್ಟೊಂದು ರುಚಿ ಇರೋದಿಲ್ಲ. ಹಾಗಾಗಿ ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಕ್ಯಾಪ್ಸಿಕಮ್ನ ಕಾಳು ಹಾಕೋವಾಗಾದ್ರೂ ಹಾಕ್ಕೋಬೋದು, ಇಲ್ಲ ಕೊನೆಗೆ ಪಲ್ಯ ಆದಮೇಲೆ ಇಳಿಸಬ ಇಳಿಸ್ಬೇಕು ಅಂದಾಗ ಕೂಡ ಹಾಕ್ಕೋಬೋದು. ಚಿಕ್ಕ ಮಕ್ಳು ಇದ್ದ ಮನೆಯಲ್ಲಿ ಅದನ್ನು ಹಸಿ ಹಸಿಯಾಗಿ ತಿನ್ನೋಕೆ ಇಷ್ಟಪಡಲ್ಲ ಅಂದಾಗ ಸ್ವಲ್ಪ ಈ ರೀತಿ ಮುಂಚೆನೇ ಹಾಕ್ಕೊಳ್ಳಿ. ಆವಾಗ ಅದನ್ನು ಸ್ವಲ್ಪ ಒಂದು ಹದಕ್ಕೆ ಬೆಂದಿರುತ್ತೆ, ಆಗ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಸ್ವಲ್ಪ ಬೆಂದ ನಂತರ ಕಾಳುಗಳನ್ನು ಆ್ಯಡ್ ಮಾಡಿಕೊಂಡು, ಅಂದರೆ ಮೊಳಕೆ ಕಾಳನ್ನು ಆ್ಯಡ್ ಮಾಡಿಕೊಂಡು ನಾನು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ನೀವು ಹಸಿದೇ ತಿನ್ನಬೇಕು ಅಥವಾ ಜಾಸ್ತಿ ನಮಗೆ ಬೇಯೋದು ಬೇಡ ಮೊಳಕೆ ಕಾಳು ಅಂದರೆ, ಈಗೇನು ಈ ಹದ ಇದೆಯಲ್ಲ, ಈಗ ಕಾಣಿಸ್ತಿದೆಯಲ್ಲ, ಹಿಂಗಿದ್ದಾಗನೇ ಬಳಸ್ಬೋದು. ಅದು ಕೂಡ ತುಂಬ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಕೊಬ್ಬರಿ ಮಿಕ್ಸ್ ಮಾಡಿಕೊಂಡು ಪಲ್ಯ ರೊಟ್ಟಿಗೆ ಅಂದರೆ ಚಪಾತಿಗೆಲ್ಲ ಬಳಸಿದ್ರೆ ಪರ್ಫೆಕ್ಟಾಗಿರುತ್ತೆ. ಇದು ದೊಡ್ಡವ್ರು ತಿನ್ನೋದಕ್ಕೆ ಹೆಲ್ಪ್ ಆಗುತ್ತೆ. ಆದರೆ ಈಗ ಕೆಲವೊಂದು ಮನೇಲಿ ವಯಸ್ಸಾಗಿರೋರು ಮತ್ತು ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ಲ, ಅಂಥ ಸಂದರ್ಭದಲ್ಲಿ ಈ ಥರ ಪಲ್ಯನ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಅಂದರೆ ಜಗಿಯೋದಕ್ಕಾಗೋದಿಲ್ಲ ಅಂತ ಹೇಳ್ತಿರ್ತಾರೆ ಅವರು. ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಯೂಶ್ವಲಿ ಮಧ್ಯ ವಯಸ್ಕನರಿಗೆ ಈ ಥರ ಪಲ್ಯ ಅಂದರೆ ಕಾಳನ್ನು ಬೇಯಿಸ್ತೇನೆ ಸ್ವಲ್ಪ ರಾ ಮೆಟೀರಿಯಲ್ ಆಗಿರ್ತಕ್ಕಂಥ ಪಲ್ಯನ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಅದು ಯಾವುದೇ ರೀತಿ ಬೆಂದು ಇಲ್ಲದೆ ಇರ್ತಕ್ಕಂಥ ಪದಾರ್ಥಗಳನ್ನ ನಾವು ಯೂಸ್ ಮಾಡಿದರೆ ಅದರಲ್ಲಿ ನ್ಯೂಟ್ರಿಷನ್ ಜಾಸ್ತಿ ಆಗಿರುತ್ತೆ, ದೇಹಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನೋಡಿ, ನಾನು ಇಲ್ಲಿ ನಮ್ಮ ಮನೇಲಿ ಚಿಕ್ಕ ಮಕ್ಕಳು ಇದ್ದಿದ್ದರಿಂದ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ ಕಾಳನ್ನು. ಕುಕ್ಕರ್ಗೆ ಹಾಕ್ಕೋಬೋದು. ಕುಕ್ಕರ್ಗೆ ಹಾಕೋದ್ರಿಂದ ಕಂಪ್ಲೀಟಾಗಿ ಬೆಂದೋಗ್ಬಿಡುತ್ತೆ. ಸೊ ಅದರಲ್ಲಿ ನಾವು ಮೊಳಕೆ ಕಟ್ಟಿದಂತಹ ಒಂದು ಉಪಯೋಗ, ನಾವು ಯಾವ ಪರ್ಪಸ್ಸಿಗೆ ಮೊಳಕೆ ಕಾಳನ್ನು ಯೂಸ್ ಮಾಡ್ತೀವಲ್ಲ, ಸೊ ಆ ಒಂದು ಉಪಯೋಗ ಆಗೋದಿಲ್ಲ. ಹಾಗಾಗಿ ಕುಕ್ಕರ್ಗೆ ಆದಷ್ಟು ಮೊಳಕೆ ಕಾಳನ್ನು ಬೇಯಿಸ್ಕೋಬೇಡಿ ಅಂತಲೇ ಹೇಳ್ತೀನಿ. ಸ್ವಲ್ಪ ಬೆಂದ ನಂತರ ಕಡಲೆ ಪೌಡರು ಮತ್ತು ಕೊಬ್ಬರಿ, ಕೊತ್ತಂಬರಿ ಏನು ಹೆಚ್ಚು ಹೆಚ್ಚಿಟ್ಕೊಂಡಿದ್ವಲ್ಲ, ಸೊ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅನಿಸಿದರೆ ಸಾಂಬಾರು ಪೌಡ್ರನ್ನ ಹಾಕ್ಕೋಬೋದು, ಇಲ್ಲಾಂದರೆ ಕಡಲೆ ಪುಡಿ ಹಾಕಿರೋದ್ರಿಂದ ಸಾಕಾಗುತ್ತೆ. ನಾನಿಲ್ಲಿ ನಮ್ಮ ಮನೇಲಿ ಸ್ವಲ್ಪ ಎಕ್ಸ್ಟ್ರಾ ಕೇಳ್ತಾರೆ ತಿಕ್ನೆಸ್ಸು, ಹಾಗಾಗಿ ಸಾಂಬಾರು ಪೌಡರು, ಕುರ್ಸಾಣಿ ಪೌಡರು ಅಂದರೆ ಗುರೆಳ್ಳು ಅಂತ ಏನು ಕರಿತೀವಲ್ಲ ಅದ್ರ ಪೌಡರು, ಇನ್ನೊಂದು ಸ್ವಲ್ಪ ಕಡಲೆ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಒಬ್ಬೊಬ್ಬರು ಮನೆಯಲ್ಲೂ ಒಂದೊಂದು ಥರ ರುಚಿನ ಇಷ್ಟಪಡ್ತಿರ್ತಾರೆ. ಸೊ ಇದನ್ನು ಏನು ಅಂದರೆ ನಾವು ಅದೇ ರೀತಿ ಇದೇ ರೀತಿ ಅಂತ ಏನಿಲ್ಲ. ಸೊ ನಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಿಕೊಂಡು ದೇಹಕ್ಕೆ ಹೋದರೆ ಸಾಕು ಅಷ್ಟೇ. ಲಾಸ್ಟಿಗೆ ಸ್ವಲ್ಪ ಲೆಮನ್ ಜ್ಯೂಸ್ ಅಂದರೆ ನಿಂಬೆ ರಸನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಪಲ್ಯ ಆಗ್ತಾ ಬಂದಿದೆ. ನೀರನ್ನು ನಾವು ಹಿಂಗೋವರೆಗೂ ಕೂಡ ಅದನ್ನು ಕಾಳು ಬೇಯೋದಕ್ಕೆ ಬಿಡ್ಬೋದು. ಇಲ್ಲಿ ನಾವು ಪಾತ್ರೆಯಲ್ಲಿ ಓಪನ್ ಆಗಿ ಬೇಯಿಸ್ಕೊಳ್ಳೋದ್ರಿಂದ ಮೊಳಕೆ ಕಾಳಲ್ಲಿರ್ತಕ್ಕಂಥ ನ್ಯೂಟ್ರಿಷನ್ನು ಸುಟ್ಟು ಹೋಗಿರಲ್ಲ, ಬೆಂದು ಹೋಗಿರಲ್ಲ. ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾತ್ರ ಬೆಂದಿರುತ್ತೆ. ಸೊ ಇದನ್ನು ನಾವು ಈ ಪಲ್ಯನ ರೊಟ್ಟಿಗೆ, ಚಪಾತಿಗೆ ಬಳಸ್ಬೋದು. ಅದು ಪರ್ಫೆಕ್ಟ್ ಕಾಂಬಿನೇಷನ್ ಆಗುತ್ತೆ. ಇನ್ ಕೇಸ್ ನಿಮಗೆ ಬೇಕು ಅಂದರೆ ಅನ್ನಕ್ಕೂ ಕೂಡ ಇದು ಪಲ್ಯನ ಉಪಯೋಗಿಸ್ಕೋಬೋದು. ಮೊಳಕೆ ಕಾಳುಗಳನ್ನು ನಾವು ಬಳಸೋದ್ರಿಂದ ನಿಶಕ್ತಿ ಇರ್ಬೋದು, ದೇಹಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಕೂಡ ಈ ಒಂದು ಮೊಳಕೆ ಕಾಳಲ್ಲಿರುತ್ತೆ. ಸೊ ಕೆಲವರು ನಾನ್ ವೆಜ್ ತಿಂತಿರ್ತಾರೆ, ಇನ್ನು ಕೆಲವರು ನಾನ್ ವೆಜ್ ತಿನ್ನೋರಿಲ್ಲ ಇರೋದಿಲ್ಲ, ವೆಜಿಟೇರಿಯನ್ ಇರ್ತಾರಲ್ವ. ಸೊ ಅಂಥವರಿಗೆ ಈ ಕಾಳುಗಳು ವರದಾನ ಅಂತಲೇ ಹೇಳ್ಬೋದು. ಅಷ್ಟೊಂದು ಇದರಲ್ಲಿ ನಾನ್ ವೆಜ್ಜಲ್ಲಿ ಇರ್ತಕ್ಕಂಥ ನ್ಯೂಟ್ರಿಷನ್ಗಳು ಈ ದ್ವಿದಳ ಧಾನ್ಯದಲ್ಲಿರುತ್ತೆ ಅಂತ ಹೇಳಿ ನೀವು ಖಾದರ್ ಅಂತೇಳಿ ಡಾಕ್ಟರ್ ಕೇಳಿರ್ಬೋದು, ಅವ್ರು ಹೇಳ್ತಾರೆ. ಮೊಳಕೆ ಕಾಳುಗಳನ್ನು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಬಳಸಿದರೆ ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಬೇರೆ ಥರ ಪದಾರ್ಥಗಳು ಬೇಕಾಗೋದಿಲ್ಲ ಅಂತ ತಿಳಿದಂಥವ್ರು ಎಷ್ಟೋ ಜನ ಉದಾಹರಣೆಗಳಾಗಿತ್ತು ಹೇಳಿದರೆ ಕೂಡ. ಸೊ ನೀವು ಕೂಡ ಈ ಒಂದು ರೆಸಿಪಿನ ಇಷ್ಟಪಟ್ಟರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮೊಳಕೆ ಕಾಳುಗಳ ಬಗ್ಗೆ ನಿಮಗೆಲ್ಲ ಏನು ಮಾಹಿತಿ ಗೊತ್ತಿದೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. Thank you for watching. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.